ಒಡಿಪುದ ಇಂದ್ರಾಳಿದ ರೈಲ್ವೆ ಸೇತುವೆದ ನಾಲ್ ಸುತ್ತಲ ಅಶೋಕ ಸ್ತಂಭದ ಮಿತ್ತ್ ನಾಲ್ ಸಿಂಹೊಲಿಪ್ಪುನ ಲಾಂಛನೊನು ಪ್ರದರ್ಶನ ಮಲ್ದೆರ್. ಆಂಡ ರಾಷ್ಟ್ರೀಯ ಲಾಂಛನದ ಸುತ್ತ ಬಳ್ಳಿ ಬೈದ್ಂಡ್. ಈ ಬಳ್ಳಿನ್ ಕರ್ಬದ ಸರಿಗೆಡ್ ಕಟ್ಟ್‌ದೆರ್. ಮಾತೆರ್ಲಾ ಗೌರವ ಕೊರ್ಪಿನ ರಾಷ್ಟ್ರೀಯ ಲಾಂಛನಗ್ ಈ ಸ್ಥಿತಿ ಬರ್ರೆ ಬಲ್ಲಿತ್ತ್ಂಡ್. ಜಿಲ್ಲಾಡಳಿತ, ನಗರಾಡಳಿತ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಕುಲು ಈ ಲಾಂಛನೊನು ಆಯಿನಾತ್ ಬೇಗ ಸರಿ ಮಲ್ಪೊಡು ಪಂದ್ Udupi ಜಿಲ್ಲಾ ನಾಗರಿಕ ಸಮಿತಿದ ಕಾರ್ಯಕರ್ತೆರಾಯಿನ ನಿತ್ಯಾನಂದ ಒಳಕಾಡು ಬೊಕ್ಕ ತಾರಾನಾಥ ಮೇಸ್ತ ಶಿರೂರು ಆಗ್ರಹ ಮಲ್ದೆರ್.
Udupi ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತು ಎ ಇಂದ್ರಾಳಿ ರೈಲ್ವೆ ಬ್ರಿಡ್ಜ್ನಲ್ಲಿ ಎರಡೂ ಬದಿಯಲ್ಲಿಯೂ ಕೂಡ ರಾಷ್ಟ್ರೀಯ ಲಾಂಛನವನ್ನು ಈ ಕೇಂದ್ರ ಸರ್ಕಾರದ ವತಿಯಿಂದ ಅಳವಡಿಸಲಾಗಿದೆ. ಯಾಕಂತ ಹೇಳಿದ್ರೆ ಈ ಹೆದ್ದಾರಿಯಲ್ಲಿರುವಂಥದ್ದು ಈ ರಾಷ್ಟ್ರೀಯ ಲಾಂಛನ ಎಂಬುದು ಬಹಳಷ್ಟು ಒಂದು ಪ್ರಾಮುಖ್ಯವಾದದ್ದು. ಯಾಕಂದ್ರೆ ಅದರಲ್ಲಿ ಇರುವಂತಹ ನಾಲ್ಕು ಆ, ಮುಖಗಳು, ಆ, ಕುದುರೆಗಳ ಚಿತ್ರ, ಆನೆಗಳ ಚಿತ್ರ ಹಾಗೆ ಇದ್ದುಕೊಂಡು ನಮ್ಮ ರಾಷ್ಟ್ರಕ್ಕೆ ಒಂದು ಗೌರವ ತರುವಂತಹ ಒಂದು ಲಾಂಛನ. ಈಗ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಈ ಲಾಂಛನಕ್ಕೆ ಒಂದು ವೈರ್ನಲ್ಲಿ ಕಟ್ಟಿದಂತಹ ಒಂದು ಬಂಧನದಲ್ಲಿ ಸಿಲುಕಿಸಿದಂತಹ ವೈರ್ನಲ್ಲಿ ಕಟ್ಟಿ ಹಾಕಿದ ರೀತಿಯಲ್ಲಿ ಕಂಡು ಬರ್ತದೆ. ಇದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಜಿಲ್ಲಾಡಳಿತವೋ, ನಗರಸಭೆಯೋ ಅಥವಾ ಜಿಲ್ಲಾಧಿಕಾರಿಯವರು ಇದನ್ನು ಸೂಕ್ತವಾಗಿ ಗಮನ ಅಥವಾ ಪ್ರಾಧಿಕಾರ, ಇದು ಹೈವೇ ಪ್ರಾಧಿಕಾರದವರು ಇದನ್ನು ಗಮನದಲ್ಲಿರಿಸಿಕೊಂಡು ಇದನ್ನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಯಾಕಂತ ಹೇಳಿದ್ರೆ ಇದು ಇಡೀ ರಾಷ್ಟ್ರಕ್ಕೆ ಒಂದು ಅಗೌರವ ತರುವಂತಹ ಒಂದು ವಿಷಯವಾಗಿರುವುದರಿಂದ ಇದನ್ನು ಇಮಿಡಿಯೇಟ್ ತಕ್ಷಣ ಅದನ್ನು ಆ ರಾಷ್ಟ್ರೀಯ ಹೆದ್ದಾರಿ ಅವರು ನೋಡಿ ಇದನ್ನು ಬೇಕಾಗುವಂತಹ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ನಾನು ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತಿದ್ದೇನೆ.